ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ತುಂಬ ದಿನಗಳ ನಂತರ ಮೋಟೋ ಲಾಗಿಂಗು, ಇಂಟ್ರೆಸ್ಟೇ ಹೋಗ್ಬಿಟ್ಟಿತ್ತು ಗುರು. ಸೊ ಇವಾಗ ಪೆಟ್ರೋಲ್ ಹಾಕ್ಸೋಣ. ಇವತ್ತೊಂದು ಪ್ರಮೋಷನ್ ಇತ್ತು, ಸೊ ಅದರಿಂದ ಪೆಟ್ರೋಲ್ ಹಾಕ್ಸೋದಕ್ಕೆ ಬರ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು.
ನಮ್ಮ ರೋಳಿ ಮಗ ಕೊಡ್ತಾನೆ ಅನ್ಕೊಂಡೆ, ನೆನ್ನೆ ನೋಡಿದ್ರೆ ನಮ್ಮನೆ ಎಲ್ಲ ಇದು ಕೆಲ್ಸಕ್ಕೆ ಹೋಗಿದ್ದೀನ, ನಿನ್ನೂ ದುಡ್ಡು ಕೊಟ್ಟಿಲ್ಲ. ನಾಳೆಗೆ ಪಾಪ ಮನೆ ತೆಗಿಯಕ್ಕೆ ಹೋಗ್ಬೇಕು.
ಸರ್ 500.
500.
ಹಾಂ 500.
ಒಂದೊಂದು ಕಡೆಯಿಂದ ಬ್ರದರ್ ಎಲ್ಲ ಯಪ್ಪ. ಯಾರು ಕೊಡವನ ನಿಮ್ಮೂರಾಗ ಒಂದು 50,000 ಬಡ್ಡಿಗೆ? ನಮ್ಮಮ್ಮ ಕೇಳು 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 ಅಂತ ಐತೆ.
ಝುರ್ಕ್ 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 ಒಂದು ಲೆವೆಲ್ಗೆ ತುಂಬಿದೆ, ಮುಕ್ಕಾಲು ಟ್ಯಾಂಕ್ ತುಂಬಿದೆ. Sir card first time credit card use ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆಂತ.
ಅಂದ ಇಸ್ಕೊಂಡ್ರೆ ತೀರಿಸ್ಬೋದು ಮಗ, ಇದ್ರೆ ಇಸ್ಕೊಂಡ್ರೆ.
ಸ್ನೇಹಿತರೆ, ಫಸ್ಟು ಟೈಮ್ HDFCದು ಕ್ರೆಡಿಟ್ ಕಾರ್ಡ್ ಇದೆ ಪೆಟ್ರೋಲ್ ಬಂಕಲ್ಲಿ. ಆಯ್ತಲ್ಲ, ಬಿಲ್ಲು ಬರುತ್ತಾ?
ಹೋದ್ರೆ
ಓಕೆ, ಬಿಲ್ಲು
ತೊಂದರೆ ಇಲ್ಲ.
4.83 ಲೀಟರ್ 500 ರೂಪಾಯಿಗೆ.
40 ರೂಪಾಯಿ ಬೇಕು.
ಓಕೆ, ಇವತ್ತು ಇರೋದು ಪ್ರಮೋಷನ್. ಬಸ್ ಸ್ಟ್ಯಾಂಡಲ್ಲಿ ದೊಣ್ಣೆ ಬಿರಿಯಾನಿ ಇದೆಯಲ್ಲ, ದೊನ್ನೆ ಬಿರಿಯಾನಿ 49. ಸೊ ಅದು ನಾನು ಲಾಸ್ಟ್ ಮಂತ್ ಮಾಡಿದ್ದೆ, ಈ ತಿಂಗಳು ಸಹ ಮಾಡಿಕೊಡಿ ಅಂತ ಫೋನ್ ಮಾಡಿದರು ನೆನ್ನೆ. ಸರಿ ಅಂದ್ಬಿಟ್ಟು ಇವತ್ತು ಮಧ್ಯಾಹ್ನ ಬರ್ತೀನಿ ಅಂದ್ಬಿಟ್ಟು ಈಗ ಸಮಯ 1 ಗಂಟೆ ಆಗಿದೆ, ಹೋಗ್ತಾ ಇದ್ದೀನಿ. ರಿಂಗ್ ರೋಡಿಂದ ತುಮಕೂರ್ಗೆ ಹೋಗೋದು ನಾನು ಡೈಲಿ ಅಪ್ ಆ್ಯಂಡ್ ಡೌನ್. ನಾನು ತುಮಕೂರಿಂದ ಫಸ್ಟು ಕ್ಯಾತ್ಸಂದ್ರ ಕಡೆಯಿಂದ ಹೋಗ್ತಾ ಇದ್ದೆ, ಆ ಕಡೆ ಇತ್ತು ಮನೆ. ಇವಾಗ ಇಲ್ಲೇ ರಿಂಗ್ ರೋಡ್ ಆಗಿರೋದ್ರಿಂದ ಇದೇ ರೂಟಲ್ಲೇ ಓಡಾಡ್ತಾ ಇರ್ತೀನಿ. ಮೋಡ ಕವಿದ ವಾತಾವರಣ, ಜಾಸ್ತಿ ಇದೇ ರೂಟಲ್ಲೇ ನಾನು ಓಡಾಡೋದು. ಬಟ್ ಇವತ್ತು ಹಂಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಇದೆ. ಪಟ್ವಾಡಿಯಿಂದ ಲೈಟಾಗಿ ಮಳೆ ಬರ್ತಾಯಿತ್ತು ಗುರು. ಮಳೆ ಬಂದರೆ ಗೋಪುರ ಹೊಗೆ ಆಗ್ಬಿಡ್ತೈ. ಅಂದರೆ ಗೋಪುರ ಕ್ಯಾಮ್ರಾಗಳು ವಾಟ್ರು ಪ್ರೂಫ್ ಇರುತ್ತೆ, ಬಟ್ ನನಗೊಂದ್ಸಲ ಪೊಲೀಸವ್ರು ಹಿಡಿಬೇಕು ಗುರು, ಅದು ಹೆಂಗಿರುತ್ತೆ ಏನು ಕತೆ ಅಂತ ನೋಡೋಣ ಅಂದ್ಬಿಟ್ಟು ಆ ಕಡೆಯಿಂದ ಹೋಗ್ಬೋದಿತ್ತು, ಬೇಡ ಅಂದ್ಬಿಟ್ಟು ಈ ಕಡೆಯಿಂದ ಹೋಗ್ತಾ ಇದ್ದೀನಿ, ನೋಡೋಣ ಹಿಡಿತಾರ ಅಂತ. ಅಲ್ಲೊಂದು ಗಾಡಿ ನಿಂತೈತಲ್ಲ, ಮೋಸ್ಟ್ಲಿ ಹಿಡಿತಾವ್ರೆ ಅಂದ್ಕೊಂಡೆ, ಹಿಡಿತಾ ಇಲ್ವಲ್ಲ ಗುರು. ಅಂದರೆ ನನ್ನ ಹತ್ರ ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟಾಗಿದೆ, ಸೊ ಅದರಿಂದ ನೋ ಪ್ರಾಬ್ಲಮ್ಮು.
ಇದೇನಿದು ಇಷ್ಟೊಂದು ಹುಡುಗರು ಹುಡುಗಿರಿದ್ದಾರೆ? ಕಾಲೇಜವರ ಇವರ ಸ್ಕೂಲ್ ಅವರ? ಇಲ್ಲೂ ಕಾಲೇಜ್ ಇದೆಯಾ? ನಾನು ಆ ಕಡೆ ಬಂದಿದ್ರೆ ಆರಾಮಾಗಿ ಇವಾಗ ಪಾಸ್ ಆಗ್ಬೋದಿತ್ತು. ಛೇ, ಇದೇನೋ ಆಟೋಮೆಟಿಕ್ ಅಂತೆಲ್ಲ ಹೇಳ್ತಾರಪ್ಪ ಇದು ಸಿಗ್ನಲ್ಗಳು. ಏನು ಆಟೋಮೆಟಿಕ್ಕೋ ಏನು ಕತೆನೋ ಗೊತ್ತಿಲ್ಲ. <laughs> ಈ ಬಸ್ಸಿಗೆ ನೋಡಿ ಹಿಂದ್ಗಡೆ ಅದೇನೋ ಗ್ಲಾಸ್ ಇರುತ್ತಲ್ಲ, ಅದು ಗ್ಲಾಸೇ ಇಲ್ಲ. ಅಗೋ ಇದ್ಯಾವುದೋ ಪುರಾತನ ಕಾಲದ ಬಸ್ ಇರ್ಬೋದು ಅನಿಸುತ್ತೆ ನೋಡಿ. ಫಸ್ಟ್ ಟೈಮ್ ಈ ಥರ ಎಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು, ಯಾರೂ ನೋಡಿರಲ್ಲ ಆ ಥರ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ ಒಂಥರ ಅದ್ಭುತನೇ ಸರಿ. ನೋಡಿ ಈ ಆಟನೂ ಅಷ್ಟೇ ಒಂಥರ ಅದ್ಭುತ ಅಲ್ಲ. <laughs> ಏನೋ ಗುರು, ನಾನು ಆಚೆ ಬಂದರೆ ಸಾಕು ಏನೇನೋ ಅದ್ಭುತಗಳೆಲ್ಲ ಕಾಣಿಸ್ತಾ ಇರ್ತವೆ. ಏನು ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯೋ ಈ ಹೋಟೆಲಲ್ಲಿ ಊಟ ಅಂತೂ ಅಮೇಝಿಂಗ್ ಗುರು, ಸಖತ್ತಾಗಿರುತ್ತೆ. ಮೊಬೈಲಲ್ಲಿ ಮಾತಾಡ್ಕೊಂಡೆ ಟರ್ನ್ ಆಗ್ತಾರಲ್ಲ ಗುರು. ಅದೇನಪ್ಪ, ನಾನು ಲಾಸ್ಟ್ ಟೈಮ್ ಬಂದಾಗಲೂ ಇದೇ ಇಷ್ಟೇ ದೂರ ಅಂದರೆ ಈ ರೋಡಲ್ಲೇ ಹತ್ತತ್ರ ಹಿಂಗೆ ಬಂದೆ, ಅವಾಗ ಮಳೆ ಸ್ಟಾರ್ಟ್ ಆಯಿತು. ಕೇವಲ ಹಂಗೆ ಆಯ್ತಲ್ಲಪ್ಪ, ಹೆಂಗೆ ಗುರು ಇದು? ನೋಡಿ ಹೇಗೆ ಕೂತ್ಕೊಂಡಿದ್ದಾರೆ ಆಚೆ, ಚಂದ ಅಲ್ಲ ಆ ಥರ ಟೀ ಕುಡ್ಕೊಂಡು. ಆ ಕಡೆ ಎಲ್ಲ ಮಳೆ ಇಲ್ಲ, ಈ ಕಡೆ ಮಳೆ ಇದೆ. ಓ ಓ ಓ ಸ್ನೇಹಿತರೆ, ಇವಾಗೊಂದು ಕಾಲೇಜ್ ತೋರಿಸ್ತೀನಿ. ಆ ಕಾಲೇಜಲ್ಲಿ ಯಾರೆಲ್ಲ ಓದಿದ್ದೀರಾ ಕಮೆಂಟ್ ಮಾಡ್ರಪ್ಪ. ಜೊತೆಗೆ ಯಾರೆಲ್ಲ ಓದಿದ್ದೀರಾ, ಓದ್ತಾ ಇದ್ದೀರಾ, ಇವರೆಲ್ಲ ಕಮೆಂಟ್ ಮಾಡಿ ನೋಡುವ ಎಷ್ಟು ಜನ ಇದ್ದಾರೆ ಅಂತ ಈ ಕಾಲೇಜ್ನವರು. HMS college ನೋಡಿ ಇದೆ. ವಿಶೇಷತೆ ಏನಪ್ಪ ಅಂದರೆ ನೋಡಿ ಈ ಮರ ನೋಡ್ಕೊಳ್ಳಿ ಹೆಂಗಿದೆ ನೋಡಿ, ಅಬ್ಬಬ್ಬಬ್ಬ ಸಕ್ಕತ್ತಾಗಿದೆ ಅಲ್ಲ. ಓಹ್, ಮಳೆ ಬರ್ತೈತೆ, ಏನು ಮಾಡೋದು? ಅಗೋ ಇಲ್ಲಿ ಮಳೆ ಇಲ್ಲ ನೋಡಿ ಹೆಂಗ್ ನುಗ್ತಾರೆ <laughs> ಅಣ್ಣ. ಯಾವತ್ತು ಟರ್ನ್ ಆಗ್ಬೇಕಾದ್ರೆ ಲಾಂಗ್ ಟರ್ನ್ ಹೊಡಿಬಾರ್ದು ನೋಡಿ. ಆ ಥರ ಲಾಂಗ್ ಟರ್ನ್ ಹೊಡೆದಾಗ ಇಲ್ಲಿ ಯಾರೋ ಜೋರಾಗಿ ಬಂದವರು ಹೊಡ್ಕೊಂಡು ಹೋಗ್ತಾರೆ.
ಏನೂ ಮಾಡೋಕ್ಕಾಗಲ್ಲ. ದುಡ್ಡು ಕೊಟ್ಟರೆ DL ಕೊಡ್ತಾರಲ್ಲ, ಯಾರಿಗೆ ಬೇಕಾದ್ರೂ DL ಸಿಗುತ್ತೆ ಗುರು ಇವಾಗ. ಅಂದರೆ DL ಕೊಡೋರು ಏನು ಮಾಡ್ತಾರೆ ಅಂದರೆ, ಅದು ಯಾವ ಒಂದು 4-5 ಪ್ರಶ್ನೆ ಕೇಳ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ, ಅದೇನು ಇದೇನು ಅಂತ ಅಷ್ಟೇ. ಬೇಸಿಕ್ ನಾಲೆಡ್ಜು ಅದನ್ನು ತೋರಿಸ್ಬೇಕು, ಏನು ಮಾಡಬೇಕು, ಹೆಂಗೆ ಹೋಗಬೇಕು, ಎಲ್ಲಿ ಸ್ಪೀಡ್ ಹೋಗಬೇಕು, ಎಲ್ಲಿ ಸ್ಲೋ ಹೋಗಬೇಕು, ಇದ್ರ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಅದು ಬಿಟ್ಬಿಟ್ಟು ಅದೇನೋ ಹಿಂಗೆ ಸಿಗ್ನಲ್ ತೋರಿಸ್ತಾರೆ, ಹಿಂಗೆ ಸಿಗ್ನಲ್ ತೋರಿಸ್ತಾರೆ, ಅದೇನು ಇದೇನು ಇಷ್ಟೇ. ಇದರಿಂದ ಏನಾಗ್ಬಿಟ್ಟಿದೆ, ಒಂದು ಕಾಮನ್ ಸೆನ್ಸ್, ಜನರಲ್ ನಾಲೆಡ್ಜು. ನೋಡಿ ಇಲ್ಲಿ ಪಾಪ ಹಸು, ಅಯ್ಯೋ ನಮ್ಮ tumkur ಸ್ಮಾರ್ಟ್ ಸಿಟಿ ಗುರು, ಅಲ್ಲಲ್ಲಿ CC ಕ್ಯಾಮ್ರಾಗಳು ಅವು ಇವು ಕತೆಗಳು. ಓ ಇಲ್ಲೇನೋ ತೆಗಿತವ್ರೆ, ಏನೋ ಚಿನ್ನ ಏನಾದರೂ ಸಿಗುತ್ತಾ? ಚಿನ್ನ ಏನಾದರೂ ಇರ್ಬೋದೇನೋ, ಅದಕ್ಕೆ ಅಗಿತಿದ್ದಾರೆ ನೋಡಿ. ಅವ್ರ್ಯಾರ ಎಲ್ಲ ಆಪೋಸಿಟ್ ಹೆಂಗೆ ಬರ್ತಾರೆ ನೋಡಿ ಇವರು, ಇಲ್ಲಿ ಆಪೋಸಿಟ್ ಬರಂಗೇ ಇಲ್ಲ, ಏನು ಮಾಡ್ತೀರಾ? ನಾನು ಅವತ್ತು ಗೊತ್ತಿಲ್ಲ ಆ ಕಡೆಯಿಂದ ಬರೋದವರು, ನೋಡಿ ಈ ಕಡೆಯಿಂದ ಆಪೋಸಿಟ್ ಬರ್ತಾ ಇರ್ತಾರೆ ಇವರು. ಯಾರು ಕೇಳಲ್ಲ, ಹೇಳೋರಿಲ್ಲ, ಏ ಹೋಗಲ್ಲ, ಯಾವನ್ಗೆ ಹೇಳ್ತಿದ್ಯಾ ಇಷ್ಟೇ. ಏನು ಈ DL ಎಲ್ಲ ಕೊಡ್ತಾರೋ ಅವರೆಲ್ಲ ಹೇಳ್ಕೊಡ್ಬೇಕು, ಹೇಗೆ ನಾವು ರೋಡಲ್ಲಿರಬೇಕು, ರೂಲ್ಸ್ನ ಯಾವ ಥರ ಫಾಲೋ ಮಾಡಬೇಕು, ಇಂಡಿಕೇಟರ್ ಎಷ್ಟು ಅಂದರೆ ನಾವು ಅಲ್ಲೆಲ್ಲೋ ಕಟ್ಟಾಕ್ತೀವಿ ಅಂದರೆ ಇಂಡಿಕೇಟರ್ ಎಷ್ಟು ದೂರದಲ್ಲಿ ನಾವು ಆನ್ ಮಾಡ್ಕೊಬೇಕು, ಇವೆಲ್ಲ ಹೇಳ್ಕೊಡ್ಬೇಕು. ಆದರೆ ಅಂಥದ್ದು ಇಲ್ಲ. ದುಡ್ಡು ಕೊಡು, DL ತಗೋ, ಹೆಂಗಾದ್ರೂ ಓಡಿಸ್ಕೊ, ಹೆಂಗಾದ್ರೂ ಸಾಯ್ಕೋ, ಸತ್ರು ದುಡ್ಡು ಬದುಕಿದ್ರು ದುಡ್ಡು, <laughs> ಅವ್ರಿಗೇನಪ್ಪ ಟ್ಯಾಕ್ಸ್ ಅದು ಇದು ಅಂತ ಹೋಯ್ತಾನೆ ಇರ್ತದೆ. ತುಂಬ ದಿನಗಳ ನಂತರ ತುಮಕೂರಿಗೆ ಕ್ಯಾಮ್ರಾ ಹಾಕೊಂಡು moto vlog ಮಾಡ್ಕೊಂಡು ಬರ್ತಾ ಇದ್ದೀನಿ. ಅದು ಪೋರ್ಟ್ರೈಟ್ ಮೋಡಲ್ಲಿ. ಫಸ್ಟೆಲ್ಲ ಲ್ಯಾಂಡ್ಸ್ಕೇಪ್ ಮೋಡಲ್ಲಿ ವೀಡಿಯೋ ಮಾಡ್ತಾಯಿದ್ವಿ, ಇವಾಗೆಲ್ಲ ದೊಡ್ಡ ವೀಡಿಯೋ ಯಾವನ್ ನೋಡ್ತಾನೆ ಗುರು. ಇವಾಗೆಲ್ಲ ಪೋರ್ಟ್ರೈಟ್ ಮೋಡು, ರೀಲ್ಸ್ಗೆ ಹಾಕು ನೋಡು. ಇದು ಯಾವ್ದು ಗುರು ಹಿಂಗೈತೆ, ಸ್ಕೂಲ ಕಾಲೇಜಾ? ಏಯಪ್ಪ ಇಷ್ಟು ದೊಡ್ಡದಾ ಕಾಂಪೌಂಡೇ ನೋಡಿ ಎಷ್ಟು ದೊಡ್ಡದು. ಯಾವ ಕಾಲೇಜು ಯಾವ ಸ್ಕೂಲು ಏನು ಕತೆನೋ ನೋಡಿ. ಇವ್ರು ನೋಡಲೇ ಇಲ್ಲ ಈ ಕಡೆ. ಅಯ್ಯೋ ದೇವ್ರೆ, ನೋಡಿ ಈ ಥರ ಹಸುಗಳು ಹೋಗ್ತಾಯಿದ್ರೆ ನಾವೇನು ಮಾಡಬೇಕು, ತುಂಬ ಸ್ಲೋ ಮಾಡಬೇಕು, ಅವುಗಳು ಆರಾಮಾಗಿ ಹೋಗ್ಲಿ. ಏನು ಒಂದು 20 ಸೆಕೆಂಡು 10 ಸೆಕೆಂಡು ನಿಲ್ಲಿಸ್ಬಿಟ್ರೆ ಎಂಥದ್ದು ಆಗಲ್ಲ. ಸುಮ್ಮನೆ ನಾವುಗಳು ಹೇಗೆ ಅಂದರೆ ದೇವರು ದೇವರು ಅನ್ನೋದು. ಈ ಥರ ಪಾಪ ಅವುಗಳು ರೋಡ್ ಕ್ರಾಸ್ ಮಾಡಬೇಕಾದ್ರೆ ಅಥವಾ ನೋವಲ್ಲಿದ್ದಾಗ ಏನು ಏನು ಮಾಡೋದಕ್ಕಾಗಲ್ಲ, ನಾವು ಯಾವತ್ತಿಗೂ ಚೇಂಜ್ ಆಗಲ್ಲ.
ನೋಡಿ ಸ್ನೇಹಿತರೆ, ಇವಾಗ ಇದನ್ನೇನು ನೋಡ್ತಾ ಇದ್ದೀರೋ ಇದು ನಮ್ಮ ತುಮಕೂರಿನಲ್ಲಿರುವ ಏಕೈಕ ಫ್ಲೈಓವರ್. ಹೇಗಿದೆ? ಇದನ್ನೇನಂತಾರೆ? ಫ್ಲೈಓವರ್ ಅಂತಾರೆ. ಅದು ರೈಲ್ವೆ ಸ್ಟೇಷನ್ ಅದು. ಇದನ್ನೇನಂತಾರೆ ಗೊತ್ತಿಲ್ಲ, ಅದೇ ಅನ್ನೋದು. ನಮ್ಮ ತುಮಕೂರಿಗೆ ಬಿಳಿ ಆಟೋಗಳೆಲ್ಲ ಬಂದಿದ್ದಾವೆ. ಅದೇನೋ ಬಾಲ್ ಬಿಟ್ಟಿದ್ದಾರೆ, ಬಟ್ ಅದು.